ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ನಾವು ಜೋಳ ಕೊಟ್ಟು ಇಲ್ಲಿ ನಾಲ್ಕು ತಿಂಗಳಾಯಿತು, ಇವತ್ತುವರೆಗೆ ಪೇಮೆಂಟ್ ಹಾಕೇ ಇಲ್ಲ. ಕೆಲವ್ರಿಗೆ ಹಾಕಿದ್ದಾರೆ, ಕೆಲವ್ರಿಗೆ ಹಾಕಿಲ್ಲ. ಈಗ ನೀರು ಬಂದಿದ್ದಾವೆ, ರೈತರು ಗೊಬ್ಬರ ಔಷಧ ತಗೊಳಕ್ಕೆ ದುಡ್ಡಿಲ್ಲ, ಲಾಸ್ಟಿನಲ್ಲಿ ನಡೀತೈತೆ ವ್ಯವಸಾಯನ. ಅದರಲ್ಲೂ ಕಷ್ಟಪಟ್ಟು ರೈತರು ಮಾಡ್ಕೊಂಡ್ರೆ ಈ ಇಷ್ಟು ದಿವಸ ಆದ್ರೂ ಕೂಡ ಅವ್ರು ದುಡ್ಡು ಹಾಕಿಲ್ಲ ನಮಗೆ ಅಂದರೆ ನಮಗೆ ಎಷ್ಟು ಕಷ್ಟ ಆಗ್ಬೋದು. ರೈತರು ಇಲ್ಲಿ ವಿಷ ಕೂಡ ಸಾಯ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಜನ ವಿಷ ಕೂಡ ಸಾಯ ಟೈಮ್ ಬಂದ್ಬಿಟ್ಟೆ ಪಕ್ಕದಾಗಿನ್ನ. ಆದ್ರೆ ಆಫೀಸಿಗೆ ಹೋದರೆ ಯಾರು ಅದ್ರ ಬಗ್ಗೆ ಗಮನ ತಗೊಳಲ್ಲ. ಅಲ್ಲಿ ಹೋದ್ ಕೇಳಿದ್ರು ಕೂಡಿ, ಏ ನಾವು ಯಾರಿಗೆ ಕಳಿಸಿವಪ್ಪ ಬೆಂಗಳೂರಾಗ ಪೇಮೆಂಟ್ ಬಂದಿಲ್ಲ ನಾವೇನು ಮಾಡೋಣ ಅಂತಾರೆ. ಈ ರೀತಿ ಆದರೆ ರೈತ ವ್ಯವಸಾಯ ಮಾಡ್ಬೇಕಾ ಇಲ್ಲ ಬೇಡ? ಬೀಜ ಗೊಬ್ಬರ ಕೊಡೋರು ಯಾರು? ನೀರು ಬಂದ್ಬಿಟ್ಟು ಬಿತ್ತನೆ ಮಾಡ್ಬೇಕು. ಈಗ ಗೊಬ್ಬರ ಬೀಜ ಎಲ್ಲ ಬೆಳೆ ಹೊಲ ಸುಮ್ಮನೆ ಸೇದ್ಯ ಮಾಡಿ ಇಟ್ಟಿದ್ದಾರೆ ಈಗ. ಅದರಿಂದ ಈಗ ಅವಲ್ಲಿ ಡಿ ಸಿ ಆಫೀಸಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಆದಷ್ಟು ಬೇಗ ನಮಗೆ ರೈತರಿಗೆ ಸ್ಪಂದಿಸಿ ಸರ್ಕಾರ ಇಮಿಡಿಯೇಟ್ಲಿ ಪೇಮೆಂಟ್ ಆಗ್ಬೇಕಂತ ಅವರಿಂದ ನಾವು ಕೇಳ್ಕೊಳ್ತೀವಿ.
ನಾವು ನಮ್ಮ Ballari ತಾಲೂಕು ರೈತರೆಲ್ಲರೂ ಸೇರಿ ಇದು ಬೆಂಬಲ ಬೆಲೆಗೆ ದುಡ್ಡು ಹಾಕಿದ್ರು ಹಾಕಿದ್ರು ಜೋಳ ಹಾಕಿವಿ. ಆ ಜೋಳದ ದುಡ್ಡು ಈಗ ನಾಲ್ಕೈದು ತಿಂಗಳಿಂದ ಬಂದಿಲ್ಲ. ಅವರು ಕೊಡೋ ಬೆಂಬಲ ಬೆಲೆ ಅದು ಬಡ್ಡಿಗೆ ಸರಿಯಾಗೈತೆ. ಈಗ ಎ ಪಿ ಎಮ್ ಸಿ ಮಾರ್ಕೆಟ್ನಾಗ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರ ರೇಟ್ ಅದಾವ. ಅಲ್ಲಿಗೆ ಹೋಗಿ ತೊಗೊಂಡು ಅವರು ಗೌರ್ಮೆಂಟಿಗೆ ಜೋಳ ಹಾಕಿದರೆ ಇನ್ನೂರು ರೂಪಾಯಿ ಕ್ವಿಂಟಲಿಗೆ ಖರ್ಚಾಗೈತೆ ಎಲ್ಲ ಹಮಾಲರದು ಅದ್ರದ್ದು. ಹಾಂ, ಈಗ ಬಡ್ಡಿಗೆ ಬೆಂಬಲ ಬೆಲೆ ಬಡ್ಡಿಗೆ ಕೂಡ ಆಗೋದಿಲ್ಲ. ಆದರೂ ಕೂಡ ಇದುವರೆಗೂ ದುಡ್ಡು ಬಂದಿಲ್ಲ. ರೈತರು ಕೆಲವರು ಊರು ಬಿಟ್ಟು ಬ- ಬೆಂಗಳೂರಿಗೆ ಹೋದರು ದುಡಿಯೋದಕ್ಕಾಗಿ. ಈ ಮೆಣಸಿನ್ಕಾಯಿ ಬೆಲೆ ಹಾಳಾಗಿ ಹೋಗ್ಬಿಡ್ತು, ಈ ಜೋಳದ ಬೆಳೆ ಹಿಂಗೆ ಹಿಂಗೆ ಮಾಡಿದರೆ ರೈತರು ಇವಾಗ ಬೀಜ ಗೊಬ್ಬರ ಇದು ತೊಗೊಂಬಕ್ ಕೂಡ ದುಡ್ಡಿಲ್ಲ, ಇಂಥ ಕಷ್ಟ ಐತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.